ಭಾರತೀಯ ಹೆವಿ ಎಲೆಕ್ಟ್ರಿಕಲ್ಸ್ ಲಿಮಿಟೆಡ್ನಲ್ಲಿ ಖಾಲಿ ಇರುವಂತಹ ಆರ್ಟಿಸಿಯನ್ಸ್ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆದಿರ್ತಾರೆ. ಸ್ನೇಹಿತರೆ, ಆರ್ಟಿಸಿಯನ್ಸ್ ಅಂದ್ರೆ ಟ್ರೇಡ್ಸ್ಗಳು ಇದ್ದಿರ್ತಾವೆ. ಆ ಟ್ರೇಡ್ಸ್ ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆದಿರ್ತಾರೆ. ಇದಕ್ಕೆ ಮೇಲ್ ಮತ್ತು ಫಿಮೇಲ್ ಇಬ್ಬರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಅರ್ಜಿಯನ್ನು ಸಲ್ಲಿಸೋಕೆ ಯಾವ ರೀತಿಯಾಗಿ ವಿದ್ಯಾರ್ಹತೆ ಇದ್ದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು ಮತ್ತು ಸಿಲೆಬಸ್ ಯಾವ ರೀತಿಯಾಗಿ ಇರ್ತೈತಿ ಎಲ್ಲವೂ ಈ ವಿಡಿಯೋದಲ್ಲಿ ಇರ್ತೈತಿ. ಅದಕ್ಕಾಗಿ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಮತ್ತು ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅಂಥವ್ರು ದಯವಿಟ್ಟು Subscribe ಮಾಡ್ಕೊಂಡು ನೋಡೋದು ಬರ್ರಿ. ಪೋಸ್ಟ್ಗಳು ನೋಡ್ತಾ ಹೋಗೋದಾದ್ರೆ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಯಾವ ರೀತಿ ಪೋಸ್ಟ್ಗಳು ಇದ್ದಿರ್ತಾವೆ ಮತ್ತು ಯೂನಿಟ್ ಯೂನಿಟ್ಸ್ ವೈಸ್ ಪೋಸ್ಟ್ಗಳು ನೋಡ್ಬೋದು ಇಲ್ಲಿ. ಇವ ಒಂದೇದು ಯೂನಿಟ್ ಯೂನಿಟ್ ವೈಸ್ ಪೋಸ್ಟ್ಗಳು ಆಗಿರ್ತಾವೆ. ಇಲ್ಲಿ ನೋಡ್ಬೋದು ಬಾಯ್ಲರ್ ಎಕ್ಸಿಲರ್ಸ್ ಪ್ಲಾಂಟ್ ಬಿ ಎ ಪಿ, ಇಲ್ಲಿ ನೋಡ್ಬೋದು ರಾಣಿಪೇಟ ಮತ್ತು ತಮಿಳುನಾಡು, ಇಲ್ಲಿ ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು Heavy Plants and Visual Plants Visakhapatnam Andhra ಪ್ರದೇಶದಲ್ಲಿ ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು Heavy Equipment Repair Plant H E R P Varanasi ಮತ್ತು ಉತ್ತರ ಪ್ರದೇಶದಲ್ಲಿ ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು ಎಲೆಕ್ಟ್ರಾನಿಕ್ಸ್ ಡಿವಿಷನ್ ಇ ಡಿ ಎನ್ನಲ್ಲಿ ಬೆಂಗಳೂರು ಮತ್ತು ಕರ್ನಾಟಕದಲ್ಲಿ ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಸ್ನೇಹಿತರೆ, ಉಳಿದಿದ್ದೆಲ್ಲ ನೀವು ನೋಡ್ಕೋಬೋದು. ನೋಡ್ಕೊಂಡು ಇದಕ್ಕೆ ಅರ್ಜಿನ ಹಾಕೋರಿ. ಇವ ಯೂನಿಟ್ ವೈಸ್ ಪೋಸ್ಟ್ಗಳು ಇದ್ದಿರ್ತಾವೆ. ಈ ಯೂನಿಟ್ ವೈಸ್ನಲ್ಲಿ ಪೋಸ್ಟ್ಗಳು ಯಾವ ಇದ್ದಿರ್ತಾವ ಅಂತ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಮೇಗಿನ ಯೂನಿಟ್ಸ್ಗಳು ಆಗಲೇ ತಿಳಿಸ್ಕೊಟ್ಟಂತೆ B A P, H P V P, H E R P, E D N, F S I P, H W P, C W F P, H P E P, H E P, T P, H P B P ಇವ ಯೂನಿಟ್ ವೈಸ್ ಆಗಿರ್ತಾವೆ. ಈ ಯೂನಿಟ್ ವೈಸ್ನಲ್ಲಿ ಪೋಸ್ಟ್ಗಳು ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಫಿಟ್ಟರ್ ಇದು ಒಂದನೇ ಪೋಸ್ಟ. ಈ ಪೋಸ್ಟ್ನಲ್ಲಿ ಬಿ ಎ ಪಿನಲ್ಲಿ ಹದಿನೇಳು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು ಎಚ್ ಪಿ ವಿ ಪಿಯಲ್ಲಿ ಇಪ್ಪತ್ತೆರಡು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು ಎಚ್ ಇ ಆರ್ ಪಿಯಲ್ಲಿ ಐದು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು ಇ ಡಿ ಎನ್ನಲ್ಲಿ ಐದು ಪೋಸ್ಟ್ಗಳು, ಮತ್ತು ಎಫ್ ಎಸ್ ಐ ಪಿಯಲ್ಲಿ ಹದಿಮೂರು ಪೋಸ್ಟ್ಗಳು, ಎಚ್ ಡಬ್ಲ್ಯೂ ಪಿಯಲ್ಲಿ ಮೂವತ್ತು ಪೋಸ್ಟ್ಗಳು, ಸಿ ಡಬಲ್ ಎಫ್ ಪಿನಲ್ಲಿ ಒಂದು ಪೋಸ್ಟು, ಮತ್ತು ಎಚ್ ಪಿ ಇ ಪಿಯಲ್ಲಿ ಹತ್ತು ಪೋಸ್ಟು, ಎಚ್ ಇ ಪಿಯಲ್ಲಿ ಮೂವತ್ತೊಂದು ಪೋಸ್ಟ್ಗಳು, ಟಿ ಪಿಯಲ್ಲಿ ಹನ್ನೆರಡು ಪೋಸ್ಟ್ಗಳು, ಎಚ್ ಪಿ ಬಿ ಪಿಯಲ್ಲಿ ಮೂವತ್ತೊಂದು ಪೋಸ್ಟ್ಗಳು. ಈ ರೀತಿಯಾಗಿ ಫಿಟ್ಟರ್ಗೆ ಯಾರು ಅರ್ಜಿ ಸಲ್ಲಿಸ್ತಾರಲ್ಲ, ಟೋಟಲಾಗಿ ಒಂದು ನೂರ ಎಪ್ಪತ್ತಾರು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಇದು ಬಿ ಎ ಪಿ, ಇದರಲ್ಲಿ ಕೂಡ ಸಪ್ರೇಟ್ ಕ್ಯಾಟಗರಿ ವೈಸ್ ಪೋಸ್ಟ್ಗಳು ಇದಿರ್ತಾವೆ ಯೂನಿಟ್ ಯೂನಿಟ್ಸ್ನಲ್ಲಿ. ಆ ಯೂನಿಟ್ ವೈಸ್ ಎಷ್ಟೆಷ್ಟು ಕ್ಯಾಟಗರಿ ವೈಸ್ ಪೋಸ್ಟ್ಗಳದಾವ ಅಂತ ಮುಂದೆ ತಿಳಿಸ್ಕೊಡ್ತೀನಿ. ಮತ್ತು ಎರಡನೇ ನೋಡ್ಬೋದು, ಇಲ್ಲಿ ವೆಲ್ಡರ್ನಲ್ಲಿ ತೊಂಬತ್ತೇಳು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಈ ಯೂನಿಟ್ ವೈಸ್ ನೋಡ್ಕೋಬೋದು. ಇದ್ರ ಕ್ಯಾಟಗರಿ ವೈಸ್ ಮುಂದೆ ತಿಳಿಸ್ಕೊಡ್ತಾನೆ ಸ್ನೇಹಿತರೆ. ಮತ್ತು ಟರ್ನರ್ನಲ್ಲಿ ಟೋಟಲ್ ಆಗಿ ಐವತ್ತೊಂದು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು ಮಷಿನಿಸ್ಟ್ನಲ್ಲಿ ಒಂದು ನೂರ ನಾಲ್ಕು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು ಎಲೆಕ್ಟ್ರಿಷಿಯನ್ನಲ್ಲಿ ಅರವತ್ತೈದು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಮೆಕ್ಯಾನಿಕ್ನಲ್ಲಿ ಹದಿನೆಂಟು ಪೋಸ್ಟ್ಗಳು. ಈ ರೀತಿಯಾಗಿ ಟೋಟಲ್ ಆಗಿ ಐದು ನೂರ ಹದಿನೈದು ಪೋಸ್ಟ್ಗಳಿಗೆ ಅರ್ಜಿಗಳನ್ನು ಕರೆದಿರ್ತಾರೆ ಸ್ನೇಹಿತರೆ. ಇದು ಆಲ್ ಓವರ್ ಇಂಡಿಯಾ ಇರುವುದರಿಂದ ನಮ್ಮ ಕರ್ನಾಟಕದವ್ರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಆಗಲೇ ತಿಳಿಸ್ಕೊಟ್ಟಂತೆ ನಮ್ಮ ಕರ್ನಾಟಕದವ್ರು ಯಾವ್ದು ಸಲ್ಲಿಸ್ಬೋದಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು, E D N electrician division, ಇದಕ್ಕೆ ಬೆಂಕದವ್ರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತೈತಿ. ಮತ್ತು ಪೋಸ್ಟ್ ವೈಸ್ ನೋಡಿರಿ. ಮತ್ತು ಯೂನಿಟ್ ವೈಸ್ ಪೋಸ್ಟ್ಗಳು ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಯೂನಿಟ್ ವೈಸ್ ಪೋಸ್ಟ್ಗಳು ಎಷ್ಟೆಷ್ಟು ಕರೆದಿರ್ತಾರೆ ಅಂತ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ. ರಿಸರ್ವೇಷನ್ ಆ್ಯಂಡ್ ರಿಲ್ಯಾಕ್ಸೇಷನ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಯೂನಿಟ್ ವೈಸ ಮತ್ತು ಪೋಸ್ಟ್ಗಳು ನೋಡ್ತಾ ಹೋಗೋದಾದರೆ ಒಂದನೇದು ಬಿ ಎ ಪಿನಲ್ಲಿ ಟೋಟಲಾಗಿ ಆಗಲೇ ತಿಳಿಸ್ಕೊಡಂದೆ ಎಪ್ಪತ್ತೈದು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಯು ಆರಲ್ಲಿ ಮೂವತ್ತೊಂದು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು ಇ ಡಬ್ಲ್ಯೂ ಎಸ್ನಲ್ಲಿ ಏಳು ಪೋಸ್ಟ್ಗಳು, ಒ ಬಿ ಸಿಯಲ್ಲಿ ಇಪ್ಪತ್ತೆರಡು ಪೋಸ್ಟ್ಗಳು, ಮತ್ತು ಎಸ್ ಸಿಯಲ್ಲಿ ಹದಿನಾಲ್ಕು ಪೋಸ್ಟ್ಗಳು, ಎಸ್ ಟಿಯಲ್ಲಿ ಒಂದು ಪೋಸ್ಟು, ಮತ್ತು ಪಿ ಡಬ್ಲ್ಯೂನಲ್ಲಿ ಮೂರು ಪೋಸ್ಟು, ಎಕ್ಸ್ ಸರ್ವಿಸ್ಮನ್ದಲ್ಲಿ ಹನ್ನೊಂದು ಪೋಸ್ಟು. ಈ ರೀತಿಯಾಗಿ ಟೋಟಲ್ ಆಗಿ ಬಿ ಎ ಪಿ ಈ ಯೂನಿಟ್ಸ್ ಯಾರು ಅರ್ಜಿ ಸಲ್ಲಿಸ್ತಾರಲ್ಲ, ಎಪ್ಪತ್ತೈದು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು ಎಚ್ ಪಿ ವಿ ಪಿ ಇದಕ್ಕೆ ಯಾರು ಅರ್ಜಿ ಸಲ್ಲಿಸ್ತಾರೆ? ಇದರಲ್ಲಿ ನೋಡ್ಬೋದು, ಟೋಟಲಾಗಿ ಮೂವತ್ತೆಂಟು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಯು ಆರಲ್ಲಿ ಹದಿನೆಂಟು ಪೋಸ್ಟ್ಗಳು, ಇ ಡಬ್ಲ್ಯೂ ಎಸ್ನಲ್ಲಿ ಮೂರು ಪೋಸ್ಟ್ಗಳು, ಒ ಬಿ ಸಿಯಲ್ಲಿ ಒಂಬತ್ತು ಪೋಸ್ಟ್ಗಳು, ಮತ್ತು ಎಸ್ ಸಿಯಲ್ಲಿ ಆರು ಪೋಸ್ಟ್ಗಳು, ಎಸ್ ಟಿಯಲ್ಲಿ ಒಂದು ಪೋಸ್ಟ್ಗಳು, ಪಿ ಡಬ್ಲ್ಯೂ ಡಿನಲ್ಲಿ ಎರಡು ಪೋಸ್ಟ್ಗಳು, ಎಕ್ಸ್ ಸರ್ವಿಸ್ಮನ್ದಲ್ಲಿ ಐದು ಪೋಸ್ಟುಗಳು. ಮತ್ತು ಎಚ್ ಇ ಆರ್ ಪಿನಲ್ಲಿ ಟೋಟಲಾಗಿ ಇಪ್ಪತ್ತು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು ಇ ಡಿ ಎನ್ನಲ್ಲಿ ನಲ್ವತ್ತ್ಮೂರು ಪೋಸ್ಟು. ಇವು ಸ್ನೇಹಿತರೆ, ಇವು ಕೆಟಗರಿ ವೈಸ್ ನೋಡ್ಕೋಬೋದು. ಮತ್ತು ಈ ಪಿ ಡಿ ಎಫ್ ಬೇಕಾಗಿತ್ತಂದ್ರೆ ಈ ಪಿ ಡಿ ಎಫ್ ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತೀವಿ ನೋಡ್ರಿ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು ಸ್ನೇಹಿತರೆ. ಮತ್ತು ನಮ್ಮ ಟೆಲಿಗ್ರಾಮ್ ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ, ದಯವಿಟ್ಟು ಜಾಯ್ನ್ ಆಗಿರಿ. ಯಾಕಂದರೆ ಪಿ ಡಿ ಎಫ್ ಇದ್ರ ಅಪ್ಲೈ ಲಿಂಕ್ ಎರಡೂ ಕೂಡ ಅಲ್ಲಿ ಹಾಕಿರ್ತೀವಿ. ನಿಮ್ದು ಏನಾರ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಅದಕ್ಕೆ ಅರ್ಜಿ ಹಾಕೊಳಕ್ಕೆ ಈಸಿ ಆಕೈತಿ. ಎಫ್ ಎಸ್ ಐ ಪಿ ಯೂನಿಟ್ಸಲ್ಲಿ ನೋಡ್ಬೋದು, ಇಲ್ಲಿ ಮೂವತ್ತೊಂದು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಎಚ್ ಡಬ್ಲ್ಯೂ ಪಿನಲ್ಲಿ ಎಪ್ಪತ್ತೈದು ಪೋಸ್ಟ್ಗಳು, ಸಿ ಡಬ್ಲ್ಯೂ ಎಫ್ ಪಿನಲ್ಲಿ ಆರು ಪೋಸ್ಟ್ಗಳು, ಮತ್ತು ಎಚ್ ಪಿ ಇ ಪಿನಲ್ಲಿ ಐವತ್ತು ಪೋಸ್ಟ್ಗಳು, ಮತ್ತು ಎಚ್ ಇ ಪಿಯಲ್ಲಿ ಎಪ್ಪತ್ತೆರಡು ಪೋಸ್ಟ್ಗಳು, ಮತ್ತು ಟಿ ಪಿಯಲ್ಲಿ ಮೂವತ್ತು ಪೋಸ್ಟ್ಗಳು, ಮತ್ತು ಎಚ್ ಪಿ ಬಿ ಪಿನಲ್ಲಿ ಎಪ್ಪತ್ತೈದು ಪೋಸ್ಟ್ಗಳು. ಈ ರೀತಿಯಾಗಿ ಟೋಟಲಾಗಿ ಐದು ನೂರ ಹದಿನೈದು ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ ಸ್ನೇಹಿತರೆ. ಮತ್ತು ಅರ್ಜಿಯನ್ನು ಸಲ್ಲಿಸೋಕೆ ಯಾವ ರೀತಿಯಾಗಿ ವಿದ್ಯಾರ್ಥಿ ಇರಬೇಕು ಮತ್ತು ಏಜ್ ಲಿಮಿಟ್ ಎಷ್ಟಿದ್ದವರು ಇದಕ್ಕೆ ಅರ್ಜಿ ಸಲ್ಲಿಸಬೇಕು ಅಂತ ನೋಡ್ತಾ ಹೋಗೋದಾದ್ರೆ, ಇಲ್ಲಿ ನೋಡ್ಬೋದು, ನೀವು ಹತ್ತನೇ ತರಗತಿ ಕಂಪ್ಲೀಟ್ ಮಾಡಿರ್ಬೇಕು, ವಿತ್ ಟ್ರೇಡ್ ಸರ್ಟಿಫಿಕೇಟ್ ಹೊಂದಿರಬೇಕು, N T C I T I ನೋಡ್ಬೋದು ಇಲ್ಲಿ. ಇದ್ರ ಜೊತೆಗೆ ನ್ಯಾಷನಲ್ ಅಪ್ರೆಂಟಿಸ್ಶಿಪ್ ಸರ್ಟಿಫಿಕೇಟ್ ಕೂಡ ಹೊಂದಿರಬೇಕು. ಇದು ಅದು. ಇದ್ರ ಜೊತೆಗೆ ಮಾತೇನು ಕೊಟ್ಟಿರ್ತಾರಪ್ಪ ಅಂತಂದ್ರೆ, ಇಲ್ಲಿ ನೋಡ್ಬೋದು, ಅರವತ್ತು ಪರ್ಸೆಂಟೇಜ್ ಜನರಲ್ ಒ ಬಿ ಸಿದವ್ರಿಗೆ ಅರವತ್ತು ಪರ್ಸೆಂಟೇಜ್ ಆಗಿರಬೇಕು. ಮತ್ತು ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳಿಗೆ ನೀವು ಹತ್ತನೇ ತರಗತಿಯಲ್ಲಿ ಐವತ್ತೈದು ಪರ್ಸೆಂಟ್ ಮಿನಿಮಮ್ ಆಗಿರಲೇಬೇಕು. ನಿಮ್ಮದು ಐವತ್ನಾಲ್ಕು ಪರ್ಸೆಂಟೇಜ್ ಆಗಿತ್ತಂದ್ರೂ ಕೂಡ ಇದಕ್ಕೆ ಅರ್ಜಿಯನ್ನು ಹಾಕಕ್ಕೆ ಬರಂಗಿಲ್ಲ. ಎಸ್ ಸಿ ಎಸ್ ಟಿದವರಿಗೆ ಮಿನಿಮಮ್ ಐವತ್ತೈದು ಪರ್ಸೆಂಟೇಜ್ ಆಗಿರಬೇಕು. ಮತ್ತು ಅರ್ಜಿಯನ್ನು ಸಲ್ಸಕ್ಕೆ ಏಜ್ ಲಿಮಿಟ್ ನೋಡ್ತಾ ಹೋಗೋದಾದರೆ, ಮಿನಿಮಮ್ ಇದಕ್ಕೆ ಹದಿನೆಂಟು ವರ್ಷ ವಯಸ್ಸನ್ನು ಹೊಂದಿರಬೇಕು. ಮ್ಯಾಕ್ಸಿಮಮ್ ನೋಡ್ತಾ ಹೋಗೋದಾದರೆ, ಜನರಲ್ ಇ ಡಬ್ಲ್ಯೂ ಎಸ್ ವರ್ಗದವರಿಗೆ ಇಪ್ಪತ್ತೇಳು ವರ್ಷ ವಯಸ್ಸಿದ್ದಿರ್ತೈತಿ, ಮತ್ತು ಒ ಬಿ ಸಿದವರಿಗೆ ಮೂವತ್ತು ವರ್ಷ ಇರ್ತೈತಿ, ಮತ್ತು ಎಸ್ ಸಿ ಎಸ್ ಟಿದವರಿಗೆ ಮೂವತ್ತೆರಡು ವರ್ಷ ಪ್ಲಸ್ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತೈತಿ. ಇಲ್ಲಿ ನೋಡ್ಬೋದು, ಇಲ್ಲಿ ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳಿಗೆ ಐದು ವರ್ಷ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ ಮತ್ತು ಒ ಬಿ ಸಿ ವರ್ಗದ ಅಭ್ಯರ್ಥಿಗಳಿಗೆ ಮೂರು ವರ್ಷ ವಯಸ್ಸಿನ ಸಡಲಿಕೆ ಇದ್ದಿರ್ತೈತಿ ಸ್ನೇಹಿತರೆ. ಮತ್ತು ಇದರ ಪಿ ಡಿ ಎಫ್ ಮತ್ತು ಇದರ ಅಪ್ಲೈ ಲಿಂಕ್ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಮೇಲೆ ಹಾಕಿರ್ತೀನಿ ನೋಡ್ರಿ. ಯಾರ್ದೆಲ್ಲ ಈಗ ಈಗಲೇ ತಿಳಿಸ್ಕೊಟ್ಟಂದೆ ಈ ಕ್ವಾಲಿಫಿಕೇಷನ್ ಆಗಿರ್ತೈತಿ, ಅಂಥವ್ರು ಇದಕ್ಕೆ ಅರ್ಜಿನ ಹಾಕ್ಬೋದು. ಮತ್ತು ಅರ್ಜಿನ ಸಲ್ಸಾಕ ಅಪ್ಲಿಕೇಶನ್ ಚಾರ್ಜಸ್ ನೋಡ್ತಾ ಹೋಗೋದಾದರೆ, ಇಲ್ಲಿ ನೋಡ್ಬೋದು, ಇಲ್ಲಿ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ ಮತ್ತು ಪ್ರೊಸೆಸಿಂಗ್ ಫೀ ಎರಡೂ ಕೂಡ ಇರ್ತೈತಿ.
U R, E W S, O B C ವರ್ಗದವರಿಗೆ ಆರುನೂರು ರೂಪಾಯಿ ನಿಮಗೆ ಎಕ್ಸಾಮಿನೇಷನ್ ಫೀ ಇರ್ತೈತಿ. ಮತ್ತು ಪ್ರೊಸೆಸಿಂಗ್ ಫೀ ನಾಲ್ಕುನೂರು ರೂಪಾಯಿ ಇರ್ತೈತಿ, ಪ್ಲಸ್ ಜಿ ಎಸ್ ಟಿ ಕೂಡ ಇರ್ತೈತಿ. ಟೋಟಲ್ ಆಗಿ you are, E W S, O B C ವರ್ಗದ ವರ್ಗಕ್ಕೆ ಯಾರು ಅರ್ಜಿ ಸಲ್ಲಿಸ್ತಾರಲ್ಲ, ಅವರಿಗೆ ಒಂದು ಸಾವಿರದ ಎಪ್ಪತ್ತೆರಡು ರೂಪಾಯಿ ನಿಮಗೆ ಟೋಟಲ್ ಚಾರ್ಜಸ್ ಇರ್ತೈತಿ. S C, S T, P W D, ex service ಅವರಿಗೆ ಯಾವುದೇ ರೀತಿಯಾಗಿ ನಿಮಗೆ ಎಕ್ಸಾಮಿನೇಷನ್ ಚಾರ್ಜಸ್ ಇರುವುದಿಲ್ಲ. ಇದಕ್ಕೆ ನಿಮಗೆ ಶುಲ್ಕ ವಿನಾಯಿತಿಯನ್ನು ಕೊಟ್ಟಿರ್ತಾರೆ. ಮತ್ತು ಪ್ರೊಸೆಸಿಂಗ್ ಫೀ ನಾಲ್ಕುನೂರು ರೂಪಾಯಿ ಇರ್ತೈತಿ, ಪ್ಲಸ್ ಜಿ ಎಸ್ ಟಿ ಇರ್ತೈತಿ. ಟೋಟಲಾಗಿ ನಾಲ್ಕುನೂರ ಎಪ್ಪತ್ತೆರಡು ರೂಪಾಯಿ ನಿಮಗೆ ಚಾರ್ಜಸ್ ಇರ್ತೈತಿ. ಇದನ್ನು ನೀವು ಇಲ್ಲಿ ನೋಡ್ಬೋದು, ಬ್ಯಾಂಕ್ ಮುಖಾಂತರ ಅಥವಾ internet banking, debit card, credit card, U P I ಇದರ ಯಾವುದಾದ್ರೂ ಒಂದು ಉಪಯೋಗ ಮಾಡ್ಕೊಂಡು ಇದಕ್ಕೆ ಅರ್ಜಿ ಪೇಮೆಂಟನ್ನು ಮಾಡ್ಬೋದು ಸ್ನೇಹಿತರೆ. ಮತ್ತು ಅಪ್ಲಿಕೇಶನ್ ಡೇಟ್, ಸ್ಟಾರ್ಟಿಂಗ್ ಡೇಟ್ ನೋಡ್ಬೋದು ಇಲ್ಲಿ. ಹದಿನಾರು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿಗಳ ಪ್ರಾರಂಭ ಆಗಿರ್ತವೆ. ಮತ್ತು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ನೋಡ್ಬೋದು ಇಲ್ಲಿ, ಹನ್ನೆರಡು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು. ಇದು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಆಗಿರ್ತೈತಿ. ಇಷ್ಟರೊಳಗೆ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕತಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಇದರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. H T T P S careers dot B H L dot in ಇದರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಈ ವೆಬ್ಸೈಟ್ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ಮತ್ತು ವೆಬ್ಸೈಟ ಮತ್ತು ಪಿ ಡಿ ಎಫ್ ಎರಡೂ ಕೂಡ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತದೆ ನೋಡ್ರಿ. ಯಾರ್ದು ಕ್ವಾಲಿಫಿಕೇಷನ್ ಆಗಿರ್ತೈತಿ ಅಂಥವ್ರು ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು ಸ್ನೇಹಿತರೆ. ಎಕ್ಸಾಮಿನೇಷನ್ ನೋಡ್ತಾ ಹೋಗೋದಾದ್ರೆ ಯಾವ್ಯಾವ ಲ್ಯಾಂಗ್ವೇಜ್ ಒಳಗೆ ಎಕ್ಸಾಮ್ ಇರ್ತೈತೆ ಅಂತ ನೋಡ್ಬೋದು ಇಲ್ಲಿ. ಇಂಗ್ಲೀಷ್ ಮತ್ತು ಹಿಂದಿ ಒಳಗೆ ಮಾತ್ರ ನಮಗೆ ಎಕ್ಸಾಮ್ ಇರ್ತೈತಿ. ಯಾವುದೇ ರೀತಿಯಾಗಿ ನಿಮಗೆ ಕನ್ನಡ ಒಳಗೆ ಎಕ್ಸಾಮ್ ಇರಂಗಿಲ್ಲ. ಇದೊಂದು ಸ್ವಲ್ಪ ತಲೆಯಲ್ಲಿ ಇಟ್ಕೋರಿ. ನೀವು ಹಿಂದಾಡಿ ಕಮೆಂಟ್ ಮಾಡಾಕತ್ತೀರಿ ಯಾವ ಲ್ಯಾಂಗ್ವೇಜ್ ಒಳಗೆ ಇರ್ತೈತಿ ಅಂತ ಎಕ್ಸಾಮಿನೇಷನ್. ಇಲ್ಲಿ ನೋಡ್ಬೋದು, ಇಲ್ಲಿ ಕೇವಲ ಇಂಗ್ಲೀಷ್ ಮತ್ತು ಹಿಂದಿ ಒಳಗೆ ಮಾತ್ರ ನಿಮಗೆ ಎಕ್ಸಾಮ್ ಇರ್ತೈತಿ. ಇದ್ರೊಳಗೆ ನೀವು ಇದಕ್ಕೆ C B T computer based test ಇರ್ತೈತಿ. ಕೇವಲ ಇಂಗ್ಲೀಷ್ ಮತ್ತು ಹಿಂದಿ ಒಳಗೆ ಮಾತ್ರ ಅಟೆಂಡ್ ಮಾಡಬೇಕಾಗ್ತೈತಿ. ಯಾವುದೇ ರೀತಿಯಾಗಿ ನಿಮ್ಗೆ ಕನ್ನಡ ಒಳಗೆ ಇರಂಗಿಲ್ಲ ಸ್ನೇಹಿತರೆ.